ಮಕ್ಕಳಿಗೆ ಬಾಲ್ಯದಿಂದಲೇ ಶಿಕ್ಷಣದ ಜೊತೆಗೆ ಉತ್ತಮವಾದ ಸಂಸ್ಕಾರ ನೀಡಿ ಭವಿಷ್ಯದ ನಾಗರಿಕರನ್ನಾಗಿ ರೂಪಿಸುವ ಜವಾಬ್ದಾರಿ ಪೋಷಕರ ಮೇಲಿದೆ ಎಂದು ಮಾಜಿ ಶಾಸಕ ಬಿ ಪ್ರಕಾಶ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಹೇಮಗಿರಿಯ ಬಿಜಿಎಸ್ ಪಬ್ಲಿಕ್ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಶಾಲಾ ಮಕ್ಕಳು ಹಾಗೂ ಮಕ್ಕಳ ಪೋಷಕರಿಗೆ ಜ್ಞಾನಾಂಕುರ ಕಾರ್ಯಕ್ರಮದ ಅಡಿಯಲ್ಲಿ ಆಯೋಜಿಸಿದ್ದ ಅಕ್ಷರಾಭ್ಯಾಸ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಬನ್ನಿ ಸರ್.
ವಿದ್ಯಾಭ್ಯಾಸವನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಮೊಬೈಲಿಂದ ದೂರ ಇಡಿಸ್ತಕ್ಕಂಥ ಕೆಲಸ ಮಾಡಿ. ಇವತ್ತು ನಾವು ನೋಡ್ತಾ ಇದ್ದೀವಿ, ಪ್ರತಿ ಮನೆಗಳಲ್ಲಿ ಪುಟ್ಟ ಮಕ್ಕಳು, ಪುಟ್ಟ ಮಕ್ಕಳು ಇನ್ನೂ ಒಂದು ಐದು ವರ್ಷ ತುಂಬಿರಲ್ಲ, ಅವರಾಗಲೇ ಮೊಬೈಲ್ ಗೀಳ ಗೀಳನ್ನು ಹಚ್ಚಿಸ್ಕೊಂಡಿರ್ತಾರೆ. ಅದಕ್ಕೆ ಕಾರಣ ಏನು? ನಾವು ನೀವು ಊಟ ಮಾಡಬೇಕಾದ್ರೆ ಮೊಬೈಲ್ ಕೊಡ್ತೀರಾ, ಅವ್ರೇನಾರು ಹತ್ತರೆ ಮೊಬೈಲ್ ಕೊಡ್ತೀರಾ, ಅವ್ರೇನಾರು ರಕ್ಷೆ ಹಿಡ್ಕೊಂಡು ಕೂತ್ಕೊಂಡ್ರೆ ಮೊಬೈಲ್ ಆಟ ಆಡ್ಸೋಕ್ಕೆ ಮೊಬೈಲ್ ಕೊಡ್ತೀರಾ. ಅದು ಏನಾಗುತ್ತೆ, ಅದು ಮುಂದುವರೆದು ಆ ಮೊಬೈಲ್ ಇಲ್ದೇ ಅವ್ರ ಜೀವನನೇ ಇರೋ ಇಲ್ಲ ಅನ್ನೋ ರೀತಿಯಲ್ಲಿ ಆಗೋಗ್ತದೆ. ಇದು ನಿಜಕ್ಕೂ ಅವ್ರಿಗೆ ಅವರ ವ್ಯಕ್ತಿತ್ವಕ್ಕೆ, ಓದಿಗೆ ಓದ್ಲಿ ಓದಲಿಕ್ಕೆ ಬರೀಲಿಕ್ಕೆ ಒಂದು ಧಕ್ಕೆ ಆಗ್ತದೆ. ಇದನ್ನು ಗಂಭೀರವಾಗಿ ತಗೋಬೇಕು ಪ್ರತಿಯೊಬ್ಬ ಪೋಷಕರು. ಇದ್ರ ಜೊತೆಗೆ ಇವತ್ತಿನ ದಿವಸ ಭಾರಿ ನೋವಿನ ವಿಚಾರ ಅಂತ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಏನು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತೀರ, ಎಲ್ಲ ಮಾಡ್ತೀರ, ಆಮೇಲೆ ಕೊಡಿಸ್ಲಿ ಕೊಡಿಸ್ತಾನೆ ಇರಲಿ, ಈ ಇವತ್ತಿನ ಪ್ರಪಂಚದಲ್ಲಿ ತಂದೆ ತಾಯಿಗಳಿಗೆ ಆಶ್ರಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಕ್ಕಳು ಮಾಡ್ತಾ ಇದ್ದಾರೆ. ಭಾರಿ ನೋ ಭಾರಿ ನೋವಿನ ಸಂಗತಿ ಇದು. ಒಂದು ಗ್ರಾಮವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಎಪ್ಪತ್ತೈದು ಭಾಗ ತಂದೆ ತಾಯಿಗಳು ವಯಸ್ಸಾದಂಥ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳಿಗೆ ಆ ಮಕ್ಕಳುಗಳು ಏನು ಅವ್ರನ್ನ ಹೆತ್ತು ಹೊತ್ತು ಪಾಲನೆ ಮಾಡಿ ಪೋಷಣೆ ಮಾಡಿ ಮದುವೆ ಮಾಡಿ ಅಷ್ಟೆಲ್ಲ ಕಷ್ಟಪಟ್ಟಂಥ ತಂದೆ ತಾಯಿಗಳಿಗೆ ಅವರ ಅವರ ವಯಸ್ಸಾದಂಥ ಕಾಲದಲ್ಲಿ ವೃದ್ಧಾಪ್ಯದಲ್ಲಿ ಅವ್ರಿಗೆ ಆಶ್ರಯವನ್ನು ಕೊಟ್ಟು ಅವ್ರನ್ನ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ಇವತ್ತಿನ ಜನ ಇವತ್ತು ಹಳ್ಳಿಗಳಲ್ಲಿ ಆಗಲಿ ಎಲ್ಲಾದರೂ ಆಗಲಿ ಮಾಡ್ದೇ ಇರ್ತಕ್ಕಂಥದ್ದು ಭಾರಿ ನೋವಿನ ಸಂಗತಿ. ಇದನ್ನು ದಯಮಾಡಿ ಇದನ್ನು ತೊಡೆದಾಕಬೇಕು. ತಂದೆ ತಾಯಿಗಳಿಗೆ ಆಶ್ರಯದಾತರ ಆಗಬೇಕು. ಅವರು ನಿಮ್ಮನ್ನು ಬೆಳೆಸಿರ್ತಕ್ಕಂಥದ್ದೇ. ಇವತ್ತು ನಾವು ನಾನು ನನ್ನ ಅನುಭವದಲ್ಲಿ ನಾನು ಹೇಳ್ತಕ್ಕಂಥದ್ದು, ನಾನು ನೋಡಿರ್ತ ಇರೋವರೆಗೂ ಕೊನೆವರೆಗೂ ನೋಡಿಕೊಂಡು ಬದುಕ್ತಾರೆ. ಜೊತೆಗೆ ಸಮಾಜದಲ್ಲಿ ಪ್ರತಿ ಕೆಡುಕನ್ನು ಮಾಡ್ತಾನೆ, ಕೆಟ್ಟದನ್ನು ಬಯಸ್ತಾನೆ, ಒಳ್ಳೆಯದನ್ನು ಮಾಡ್ಕೊಂಡು ಹೋಗಿರ್ತಾನೆ. ಅವರಿಗೆ ದೇವರು ಯಾವತ್ತಿದ್ರೂ ಕಾಪಾಡ್ತಾನೆ, ಒಳ್ಳೇದು ಮಾಡಿಕೊಡ್ತಾನೆ. ಅದೇ ಇದಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಂಡವ್ರಿಗೆ ಒಂದಲ್ಲ ಒಂದು ದಿವಸ ಆ ಪರಮಾತ್ಮ ತೊಂದರೆ ಕೊಡ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಇದು ಆಗಬಾರ್ದು. ಅದರಿಂದ ಒಳ್ಳೆತನದಲ್ಲಿ ಹೋಗಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ.
ಶೃಂಗೇರಿಯ ಶಾರದಾ ಪೀಠದಲ್ಲಿ ಕೇವಲ ಶ್ರೀಮಂತರ ಮಕ್ಕಳಿಗೆ ಮಾತ್ರ ಸೀಮಿತವಾಗಿದ್ದ ಅಕ್ಷರಾಭ್ಯಾಸವನ್ನು ಆದಿಚುಂಚನಗಿರಿಯ ಪೀಠಾಧಿಪತಿ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಆಶಯದಂತೆ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಅವರು ಗ್ರಾಮೀಣ ಪ್ರದೇಶದ ರೈತಾಪಿ ವರ್ಗಕ್ಕೆ ಸೇರಿದ ಮಕ್ಕಳಿಗೂ ಜ್ಞಾನಾಂಕುರ ಕಾರ್ಯಕ್ರಮದ ಮೂಲಕ ಅಕ್ಷರಾಭ್ಯಾಸ ಮಾಡಿಸಿ ತಾಯಿ ಶಾರದೆಯ ಕೃಪೆಯು ದೊರೆಯುವಂತೆ ಮಾಡಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದ ಪ್ರಕಾಶ್, ವಿದ್ಯಾರ್ಥಿಗಳಿಗೆ ಅಂಕ ಗಳಿಕೆಯೊಂದೇ ಮಾನದಂಡವಲ್ಲ, ಆದ್ದರಿಂದ ಮಕ್ಕಳಿಗೆ ಶಿಕ್ಷಣದ ಜ್ಞಾನದ ಬೆಳಕಿನ ಸಂಸ್ಕಾರದ ಜೊತೆಗೆ ಉತ್ತಮವಾದ ಸಂಸ್ಕಾರ ನೀಡಿ ಉತ್ತಮವಾದ ನಾಗರಿಕರನ್ನಾಗಿ ಸಜ್ಜುಗೊಳಿಸಬೇಕು. ಗಿಡ ಮರಗಳನ್ನು ನೆಟ್ಟು ಬೆಳೆಸುವ ಮೂಲಕ ಪರಿಸರ ಸಂರಕ್ಷಣೆಗೆ ಪಣತೊಡಬೇಕು ಎಂದು ಮನವಿ ಮಾಡಿದರು.
ದ್ವಾದಶಾರತ್ನೇರ್ನಾಮವಧೇ ದ್ವಾದಶವಾಜಾವತ್ಸರಃ ಸಂವತ್ಸರಮೇವಾವರುಂಧೇ ಮೌಂಜೇ ಭವತೆ ಊರ್ಧ್ವೈಮುಂಜಾಃ ಊರ್ಧ್ವಮೇವಾವರುಂಧೇ ಚಿತ್ತಾ ನಕ್ಷತ್ರಂ ಭವತೆ ಚಿತ್ರಂ ವಾ ಏತತ್ಕರ್ಮ ಯದಶ್ವಮೇಧಾ ಸಮೃದ್ಧೇ. ವೀಣಾಪಾಣಿಸಮೇತ ಶ್ರೀ ಮಹಾ ಸರಸ್ವತ್ಯೈ ನಮಃ. ಪರಿವಾರ ದೇವತಾಯ ನಮಃ. ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂ ಪರಿಮಳ ಮಂತ್ರ ಪುಷ್ಪ ತಗೊಳ್ಳಿ. ನೋಡಿ, ಮೊದಲು ತಲೆಯನ್ನು ಸಾಯಿ, ನಂತರದಲ್ಲಿ ಈ ಕಲಿಯುಗದಲ್ಲಿ ನಾವು ಮಾಡ್ತಾ ಇರುವಂತಹ ಪಾಪ ಕರ್ಮಗಳು ನಾಭಿಯ ಎಡಭಾಗದಲ್ಲಿ ತುಂಬುತ್ತಾ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಆ ಆ ಚೊಂಬಿನ ಮೇಲೆ ತಟ್ಟೆಯನ್ನು ಇಟ್ಕೊಳ್ಳಿ. ಕರ್ಪೂರ ತಟ್ಟೆಯನ್ನ ಚೊಂಬಿನ ಮೇಲೆ ಇಟ್ಕೊಳ್ಳಿ. ತಟ್ಟೆಯನ್ನ ತಂದೆ ಆಗಿರುವಂತವರು ಎತ್ಕೊಳ್ಳಿ. ನೋಡಿ, ತಂದೆ ಆಗಿರುವಂತವರು ಹೀಗೆ ತಟ್ಟೆಯನ್ನು ಇಟ್ಕೊಳ್ಳಿ. ಅಕ್ಕಿ ತಟ್ಟೆ ನೋಡಿ, ಹೀಗೆ ಇಟ್ಕೊಳ್ಳಿ. ನೋಡಿ, ತಾಯಿ ಆಗಿರುವಂತವ್ರು ತೊಡೆ ಮೇಲೆ ಕುಡಿಸ್ಕೊಳ್ಳಿ ಕುಡಿಸ್ಕೊಳ್ಳಿ. ನೋಡಿ ಅಮ್ಮ, ಮಗುವಿನ ಈ ಬೆರಳನ್ನ ಇಳಿಸಿ ಕೊಂಬನ್ನ ನೀವು ಹಿಡ್ಕೊಳ್ಳಿ. ಮಗುವಿಗೆ ಸ್ಪರ್ಶ ಮಾಡಿ ತೋರು ಬೆರಳಿನ ಜೊತೆ ಹಿಡ್ಕೊಂಡು ಬಳಸ್ಬೇಕು ಸರ್, ಅದು ಕೈ ಬಳಸಿ. ಹಾ, ಹಾಗೆ ನೋಡಿ, ಇವರೇ ಇವರೇ ಬಳಸಬೇಡಿ ಅಮ್ಮ, ಕೈ ಹಿಡ್ಕೊಳ್ಳಿ.
ಹೇಳಿ, ಓಂ ನಮೋ ಮಹಾ ಸರಸ್ವತ್ಯೈ ನಮಃ. ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ತಂದಂತವರು ಯಾರು ಅಂದ್ರೆ ಶ್ರೀ ಮಹರ್ಷಿಯಾದಂತಹ ತ್ರಿಮೂರ್ತಿಗಳಲ್ಲಿ ಶ್ರೀ ಅಲ್ಲಿ ಬಂದಂತಹ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿ ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಒಳ್ಳೆ ಬುದ್ಧಿ ಬರುತ್ತದೆ ಅಂತೇಳಿ ಅದನ್ನ ಬ್ರಾಹ್ಮಣರಿಗೆ ಮಾತ್ರ ಉಪದೇಶವನ್ನು ಮಾಡಿರುವಂತದ್ದು. ಅದನ್ನ ಮನಗಂಡಂತಹ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಇಂತಹ ಮಠಮಾನ್ಯಗಳಲ್ಲೂ ಕೂಡ ಗ್ರಾಮೀಣದಲ್ಲಿ ಇರುವಂತಹ ಮಕ್ಕಳು ಕೂಡ ಒಳ್ಳೆ ವಿದ್ಯೆ ಒಳ್ಳೆ ಬುದ್ಧಿಯನ್ನು ಕಲಿಯಲಿ ಅಂತೇಳಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಬೋಧೆಯನ್ನು ಬೋಧನೆಯನ್ನು ಮಾಡಿಸಿ ನಂತರವಾಗಿ ಅವರಿಗೆ ಮಾಡ್ತಾ ತಮ್ಮೆಲ್ಲ.
ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಮಾತನಾಡಿ, ಗುರುಕುಲ ಮಾದರಿಯ ಗುಣಮಟ್ಟದ ಶಿಕ್ಷಣಕ್ಕೆ ತಾಲೂಕಿನಲ್ಲಿಯೇ ಹೆಸರುವಾಸಿಯಾಗಿರುವ ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ಆಯೋಜಿಸಿ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ. ಗುರುಹಿರಿಯರು ಹಾಗೂ ತಂದೆ ತಾಯಿಗಳನ್ನು ಗೌರವಿಸುವ ಉತ್ತಮವಾದ ಸಂಸ್ಕಾರ ನೀಡಿ ನಮ್ಮ ಮಕ್ಕಳಲ್ಲಿ ಸದ್ಗುಣಗಳನ್ನು ತುಂಬಿ ಸಮಾಜಮುಖಿಯಾಗಿ ಮುನ್ನಡೆಸುವ ಕೆಲಸವನ್ನು ನಮ್ಮ ಶಾಲೆಯ ಶಿಕ್ಷಕ ವೃಂದವು ಅಭಿಮಾನದಿಂದ ಮಾಡುತ್ತಾ ಮಕ್ಕಳ ಯಶಸ್ಸನ್ನು ಕಣ್ಣಾರೆ ಕಂಡು ಸಂಭ್ರಮಿಸುತ್ತಿದ್ದಾರೆ ಎಂದು ರಾಮಕೃಷ್ಣೇಗೌಡ ಹೇಳಿದರು.
ಅದಕ್ಕೆ ನಾನು ಹೇಳಿದೆ, ಪರೀಕ್ಷೆ ಮಾಡೋದು ನೀವೇ ಅಲ್ವಾ, ಹಾಗಾಗಿ ನಮ್ಮ ಮಕ್ಕಳು ಪ್ರಾಮಾಣಿಕವಾಗಿ ಬರೀತಾರೆ ಅಂತೇಳಿ. ಅಂದರೆ ಬಹುಶಃ ನಮ್ಮ ಶಿಕ್ಷಕರು ತಯಾರು ಮಾಡೋದು, ಇದ್ರ ಜೊತೆಗೆ ಮಕ್ಕಳುಗಳು ತುಂಬ ಚೆನ್ನಾಗಿ ಅಧ್ಯಯನಶೀಲರಾಗೋದು, ಇದ್ರ ಜೊತೆಗೆ ಪೋಷಕರ ಗಮನ ಹರಿಸೋದು ಭಾಳ ಮುಖ್ಯ. ಯಾರು ಒಂದು ಕೈ ಬಡಿದ್ರೆ ಚಪ್ಪಾಳೆ ಆಗೋದಿಲ್ಲ. ನೀವೆಲ್ಲರೂ ಕೂಡ ಸಹಕಾರ ಮಾಡೋದ್ರಿಂದ ಬಹುಶಃ ಈ ಶಿಕ್ಷಣ ಸಂಸ್ಥೆ ನಡೀತಾ ಇದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳು ಕೂಡ ನಾವು ಕೊಡೋದ್ರ ಮುಖಾಂತರ ಅವ್ರ ಒಳ್ಳೆ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಡ್ತಾ ಇದ್ವಿ. ಹಾಗಾಗಿ ನಿಮ್ಮೆಲ್ಲರೂ ಕೂಡ ಧನ್ಯವಾದವನ್ನು ಹೇಳ್ತಾ, ಬಹುಶಃ ಈ ಜ್ಞಾನಾಂಕುರದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಎಲ್ಲ ಮಹನೀಯರು ಮಾತಾಡಿದ್ದಾರೆ. ನಾನು ಮತ್ತೆ ಅದನ್ನೇ ಮಾತಾಡೋದು ಅಷ್ಟು ಚೆನ್ನಾಗಿರೋದಿಲ್ಲ. ನಿಮ್ಗೆ ಗೊತ್ತು, ಹಿಂದಿನ ದಿನಮಾನಗಳಲ್ಲಿ ಶೃಂಗೇರಿಯಲ್ಲಿ ಅನೇಕ ಹಣವಂತರು ಮಕ್ಕಳುಗಳನ್ನು ಕರ್ಕೊಂಡು, ಶ್ರೀಮಂತರಿಗೆ ಮಾತ್ರ, ನಮ್ಮಂಥ ಬಡವರು ಗಿಡವರು ಹೋಗೋಕ್ಕಾಗ್ತಿರಲಿಲ್ಲ. ಯಾಕಂದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ ಬಿಲ್ ಅಲ್ಲೇ ಮಾಡಿಬಿಡ್ತಾರೆ, ಟಿಕೆಟ್ ತಗೊಂಡು ನೀವು ಮಾಡಿಸ್ಬೇಕು ಪೂಜೆನ. ಹಾಗಾಗಿ ಯಾವ ಸರ್ವಸಾಮಾನ್ಯರು ಅಲ್ಲಿ ಹೋಗ್ತಿರ್ಲಿಲ್ಲ. ಅದನ್ನು ಬಾಲಗಂಗಾಧರನಾಥ ಸ್ವಾಮಿಗಳು ಒಂದಿನ ಯೋಚನೆ ಮಾಡಿ, ಯಾಕೆ ಶೃಂಗೇರಿಯಲ್ಲಿ ಮಾಡುವಂಥ ಕಾರ್ಯಕ್ರಮ ನಾವಿಲ್ಲಿ ಮಾಡಬಾರ್ದು, ಇಲ್ಲೇ ಅರ್ಚಕರು ಕರೆಸಿ, ಅವರೇ ಬ್ರಾಹ್ಮಣರನ್ನು ಕರೆಸಿ ತುಂಬ ಉತ್ತಮವಾಗಿ ಮಾಡಿ ಅನ್ನುವಂಥ ಸಲಹೆ ಕೊಟ್ಟರು. ಹಾಗಾಗಿ ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಶಾಲೆಗಳಲ್ಲೂ ಇದನ್ನು ಅನುಚಿತವಾಗಿ ನಡ್ಸ್ಕೊಂಡ್ಬಂದಿದ್ವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಬಹುಶಃ ಇದರ ಕಾರಣ ಇಷ್ಟೇ. ಅಣ್ಣ ಪ್ರಕಾಶ್ ಅಣ್ಣ ಭಾಳ ಒಳ್ಳೆ ಮಾತು ಹೇಳಿದ್ರು. ಇವತ್ತು ಮಕ್ಕಳುಗಳಿಗೆ ಪ್ರಾರಂಭದಿಂದಲೇ ಅವರು ಸದ್ಯ ಐದಾರು ವರ್ಷ ಹೇಳಿದ್ರು, ನಾನು ಐದಾರು ವರ್ಷ ಹೇಳಕ್ಕೆ ಹೋಗೋದಿಲ್ಲ. ಮೂರು ತಿಂಗಳಿಗೆ ಮಗು ಮೊಬೈಲ್ ಇದ್ರೇ ನಗೋದು, ಮೂರು ತಿಂಗಳು ಮೊಬೈಲ್ ಇದ್ರೇ ಅಳೋದು ನಿಲ್ಲಿಸೋದು.
ಆ ಪರಿಸ್ಥಿತಿಗೆ ಇವತ್ತು ಮಕ್ಕಳುಗಳು ಬಂದಿದ್ದಾರೆ. ಅದರಿಂದ ದಯಮಾಡಿ ಬಹುಶಃ ಈ ಪ್ರಾರಂಭದ ದಿನ ಮಕ್ಕಳುಗಳಿಗೆ ಈ ಅಕ್ಷರವನ್ನು ಶಾಸ್ತ್ರೋಕ್ತವಾಗಿ ತಿದ್ದುವುದ್ರ ಮುಖಾಂತರ, ಬರ್ಸೋದ್ರ ಮುಖಾಂತರ, ಓಂಕಾರವನ್ನು, ಶ್ರೀಕಾರವನ್ನು, ಗುರುಮಂತ್ರವನ್ನು ಬರ್ಸೋದ್ರ ಮುಖಾಂತರ ಮಕ್ಕಳುಗಳ ಭವಿಷ್ಯ ಉಜ್ವಲ ಆಗ್ತದೆ ಅಂತಕ್ಕಂಥದ್ದು ಶಾಸ್ತ್ರಗಳು ಹೇಳೋದು. ಹಾಗಾಗಿ ಆ ಶಾಸ್ತ್ರಕ್ಕೆ ದಯಮಾಡಿ ನಿಮ್ಮ ಮಕ್ಕಳುಗಳಿಗೆ ಯಾರು ಕೂಡ ಒತ್ತಡ ಹಾಕಬೇಡಿ. ನೀನು ಇದನ್ನೇ ಓದು, ಇದನ್ನೇ ಮಾಡು, ಇದಕ್ಕೆ ಹೋಗು, ಹೀಗೆ ಆಗು, ಇಂಜಿನಿಯರ್ ಆಗು, ಡಾಕ್ಟ್ರೇ ಆಗು, I A S ಆಗು, ಕೆ ಎಸ್ ಆಗು ಅಂತ ದಯವಿಟ್ಟು ಯಾರು ಒತ್ತಾಯ ಮಾಡಬೇಡಿ. ಯಾಕೆಂದರೆ ಮಕ್ಕಳುಗಳು ಓದಕ್ಕೆ ಬೇಕಾದಂಥ ಎಲ್ಲ ಪರಿಸರಗಳನ್ನು ನೀವು ಕೊಡಿ. ಅವರ ಹಣೆಯಲ್ಲಿ ಏನೇನಿದೆಯೋ ಅದು ಆಗ್ತಾರೆ. ಒಬ್ಬ ಒಳ್ಳೆ ಡ್ಯಾನ್ಸರ್ ಆದರೆ ತಪ್ಪೇನಿಲ್ಲ, ಒಬ್ಬ ದೊಡ್ಡ ಹಾಡುಗಾರನಾದರೆ ಖಂಡಿತ ಏನು ತಪ್ಪಿಲ್ಲ. ಇವತ್ತೆಲ್ಲ ನಿಮಗೆ ಗೊತ್ತಿದೆ, ಕುರಿ ಕಾಯ್ತಿದ್ದಂಥ ಹನುಮಂತ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತು ಅವನು ಫಿಗರ್ ಆಗಿದ್ದ. ಕುರಿ ಕಾಯ್ತಿದ್ದ ನಾನು ಒಂದು ಹಾವೇರಿ ಒಂದು ಸಣ್ಣ ಕುಗ್ರಾಮದಲ್ಲಿ. ಹಾಗಾಗಿ ಪ್ರತಿಭೆ ಯಾರಪ್ಪನ ವಸ್ತು ಅಲ್ಲ. ದಯವಿಟ್ಟು ನಿಮ್ಮ ಮಕ್ಕಳುಗಳಿಗೆ ನಾನು ಕೇಳೋದಿಷ್ಟೇ, ಯಾವ ಕಾರಣಕ್ಕೂ ಅವರಿಗೆ ಒಲ್ಲದ ಮನಸ್ಸಿನಿಂದ ಯಾವ ವಿದ್ಯೆಯನ್ನು ಕೊಡಕ್ಕೆ ಹೋಗ್ಬೇಡಿ. ಒಂದಷ್ಟು ವರ್ಷ ಆದ್ಮೇಲೆ ಅವ್ರ ತಿಳುವಳಿಕೆ ಬರ್ತದೆ. ಆದರೆ ಒತ್ತಡಕ್ಕೆ ಮಣಿದು ನೀನು ಹೀಗೆ ಆಗಬೇಕು ಅಂತ ಹೇಳಿದ್ರೆ ಮಗುಗೆ ಆಸಕ್ತಿ ಇರೋದಿಲ್ಲ, ಅವನ ಭವಿಷ್ಯ ನಾವು ಹಾಳು ಮಾಡ್ದಂಗೆ ಆಗ್ತದೆ. ಅದಕ್ಕೋಸ್ಕರ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು, ಅವನ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು, ಅವನಿಗೇನು ಶಕ್ತಿ ದೇವರು ಕೊಟ್ಟಿದ್ದಾನೆ, ಯಾವ ಜ್ಞಾಪಕ ಶಕ್ತಿ ಕೊಟ್ಟಿದ್ದಾನೆ, ಯಾವ ರಂಗದಲ್ಲಿ ಮುಂದೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಮೇಷ್ಟ್ರು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಎಂ ಕೆ ಹರಿಚರಣ್ ತಿಲಕ್, ಪುರಸಭೆ ಮಾಜಿ ಸದಸ್ಯ ಕೆ ಆರ್ ನೀಲಕಂಠ, ಅಗ್ರಹಾರ ಬಾಚಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಆರ್ ಶ್ರೀನಿವಾಸ್, ಮಲ್ಲಿಕಾರ್ಜುನ ಚಾರಿಟಬಲ್ ಟ್ರಸ್ಟ್ ಸದಸ್ಯ ಗಂಜಿಗೆರೆ ಮಹೇಶ್, ಪತ್ರಕರ್ತರಾದ ಮಾಕವಳ್ಳಿ ಮನು, ಸೈಯದ್ ಖಲೀಲ್, ಮುಖ್ಯ ಶಿಕ್ಷಕ ಆನಂದ್, ಮುಖಂಡ ಮಡವಿನಕೋಡಿ ಉಮೇಶ್ ಸೇರಿದಂತೆ ಮಕ್ಕಳ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.